ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಕೊಂಡಸಂದ್ರದಲ್ಲಿದ್ದೀವಿ. ಕೊಂಡಸಂದ್ರದಲ್ಲಿ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಇದೆ. ದೇವಸ್ಥಾನದ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತೂಬಗಿರಿ, ದೊಡ್ಡಬಳ್ಳಾಪುರ, ಕೊಂಡಸಂದ್ರ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಈ ಕಲ್ಯಾಣಿ ಮತ್ತು ದೇವಸ್ಥಾನದ ಸುತ್ತಮುತ್ತಲು ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ. ಈ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ನಾನು ಇವತ್ತು ನಿಮಗೂ ವಿಶೇಷವಾದ ವಿಡಿಯೋವನ್ನು ಕೊಡ್ತಾ ಇದ್ದೀನಿ. ತುಂಬ ವರ್ಷಗಳಿಂದ ಸ್ವಚ್ಛತೆ ಮಾಡಿರಲಿಲ್ಲ ಈ ಕಾಶಿ ವಿಶ್ವೇಶ್ವರ ದೇವಸ್ಥಾನದ ಕಲ್ಯಾಣಿ. ಕಲ್ಯಾಣಿಯನ್ನು ಒಂದು ಮೂವತ್ತು ಜನ ಗ್ರಾಮಸ್ಥರು ಸೇರಿ ಸ್ವಚ್ಛತೆ ಮಾಡ್ತಾ ಇರ್ತಕ್ಕಂಥ ಇದು ನೋಡ್ರಿ. ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ದೇವಸ್ಥಾನವನ್ನು ಕೂಡ ನೀವು ಈ ಥರ ಎಲ್ಲರೂ ಸೇರಿ ಸ್ವಚ್ಛತೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾರೋ ಬಂದು ಮಾಡ್ತಾರೆ ಅನ್ನೋಕ್ಕಂತೂ ನಮ್ಮೂರಲ್ಲಿ ನಮ್ಮ ದೇವಸ್ಥಾನ, ನಮ್ಮ ಹಿಂದೂ ದೇವಸ್ಥಾನ, ನಮ್ಮ ಹಿಂದೂಗಳಿಗೋಸ್ಕರ, ಹಿಂದೂಗಳ ಉಳಿವಿಗಾಗಿ ನಾವು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ನೀವು ಕೂಡ ಈ ವಿಡಿಯೋ ನೋಡ್ತಾ ಇರತಕ್ಕಂಥವ್ರು ನಿಮ್ಮ ಗ್ರಾಮದಲ್ಲಿ ಏನಾದ್ರೂ ಇಂಥ ಕಲ್ಯಾಣಿ ಆಗಲಿ ದೇವಸ್ಥಾನಗಳಾಗಲಿ ಗಲೀಜು ಬಿದ್ದಿರ್ತತೆ, ಅಂಥದನ್ನು ಸ್ವಚ್ಛಗೊಳಿಸಬೇಕು ಅಂತ ನಾನು ಈ ಮೂಲಕ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಕಲ್ಯಾಣಿಯನ್ನು ಶುದ್ಧಿ ಮಾಡೋಕೆ ಎಲ್ಲ ಜನ ಸೇರಿದ್ದಾರೆ. ಒಂದ್ ಕಡೆ ಜೆ ಸಿ ಬಿ ಇಂದಾನೆ ನೋಡಿ, ಜೆ ಸಿ ಬಿ ಮಣ್ಣು ಬರೋದು ನೋಡ್ರಿ. ಮಣ್ಣನ್ನು ಶುದ್ಧಿ ಮಾಡ್ತಾ ಐತೆ ಜೆ ಸಿ ಬಿ ನೋಡ್ರಿ. ಮಣ್ಣು ಎತ್ತುತ್ತಾ ಐತೆ, ನೀರನ್ನು ಮತ್ತೆ ಚೆಲ್ಲು ಬಿಡ್ತಾ ಐತೆ ನೋಡ್ರಿ. ಮಣ್ಣೆಲ್ಲ ತುಂಬ್ಕೊಂಬಿಟ್ಟು ಕಲ್ಯಾಣಿ ಇನ್ನ ಹದಿನೈದು ಅಡಿ ಮೇಲ್ಪಟ್ಟು ಕಲ್ಯಾಣಿನೇ ಇದೆ, ಆದರೆ ಮಣ್ಣೆಲ್ಲ ತುಂಬ್ಕೊಂಬಿಟ್ಟೈತೆ. ಇದನ್ನೆಲ್ಲ ಕಲ್ಯಾಣಿಯನ್ನು ಮಣ್ಣೆಲ್ಲ ತುಂಬಿಸಿ ಬಿಟ್ರೆ ನೀರು ತುಂಬ ಸೇರ್ತವೆ. ಇಲ್ಲಿ ಕೊಂಡಸಂದ್ರ ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ತೂಬಗಿರಿ ಮತ್ತು ಕೊಂಡಸಂದ್ರ, ದೊಡ್ಡಬಳ್ಳಾಪುರದವರೆಲ್ಲ ಬಂದು ಸ್ವಚ್ಛಗೊಳಿಸ್ತಾ ಇರ್ತಕ್ಕಂಥದ್ದು. ಒಂದು ಮೂವತ್ತು ಜನ ಇದ್ದಾರೆ. ಮೂವತ್ತು ಜನರ ಪೈಕಿ ಎಲ್ಲ ನೋಡ್ರಿ, ಈ ಕಲ್ಯಾಣಿ ಒಳಗಡೆ ಇಳಿದು ಅದರಲ್ಲಿರ್ತಕ್ಕಂಥ ಗಿಡಗಳನ್ನ ತೆಗೆದಾಕ್ತಾ ಇದ್ದಾರೆ, ಕೀಳ್ತಾ ಇದ್ದಾರೆ, ಗಿಡಗಳನ್ನ ಕೀಳಿ ಮೇಲೆ ಹಾಕ್ತಾ ಇದ್ದಾರೆ. ಎಲ್ಲ ಸ್ವಚ್ಛತೆಗೊಳಿಸ್ತಾ ಇದ್ದಾರೆ. ಸ್ವಾಮಿ, ಏನಿದು ಕಾರ್ಯಕ್ರಮ?
ಇದ ಇವತ್ತೆಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹಾ ಹಾ
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀರಾಮ್ ಸೇನೆಯ ಕರ್ನಾಟಕ ರಾಜ್ಯ ಧರ್ಮ ಪ್ರಚಾರಕ ಶ್ರೀನಿವಾಸ್ ಗುರೂಜಿ ಅಂತ ಹೇಳಿ. ಇವತ್ತು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹಿಂದೂಗಳಿಂದ ಹಿಂದೂಗಳಿಗಾಗಿ ಹಿಂದೂಗಳಿಗೋಸ್ಕರ ದೊಡ್ಡಬಳ್ಳಾಪುರದ ದೇವಾಲಯಗಳ ಸ್ವಚ್ಛತಾ ಸಮಿತಿ ಅಂತ ಹೇಳಿ ಒಂದು ಮಾಡ್ಕೊಂಡಿದ್ದ. ಈ ಸಮಿತಿಯ ಒಂದು ನೇತೃತ್ವದಲ್ಲಿ ಈ ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯ ಕೊಂಡಸಂದ್ರ ಎಂಬಂತ ಈ ಸ್ಥಳದಲ್ಲಿ ಒಂದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇದೆ. ಅತ್ಯಂತ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇವತ್ತು ಈ ಸಮಿತಿಯ ವತಿಯಿಂದ ದೊಡ್ಡಬಳ್ಳಾಪುರದ ಎಲ್ಲ ಪ್ರಮುಖ ಪುರಾತನ ದೇವಸ್ಥಾನಗಳ ಸ್ವಚ್ಛತೆ ಆಗಬೇಕು, ಕಲ್ಯಾಣಿಗಳ ಸ್ವಚ್ಛತೆ ಆಗಬೇಕು ಅಂತ ಹೇಳಿ ಇವತ್ತು ನಾವು ಎಲ್ಲರೂ ಸೇರಿ ಸುಮಾರು ಜನ ಕಾರ್ಯಕರ್ತರು, ಇಲ್ಲಿ ಜಾತಿ ಮತ ಭೇದ ಇಲ್ಲದೆ ಎಲ್ಲಾ ಹಿಂದೂ ಕಾರ್ಯಕರ್ತರು, ಪತ್ರಕರ್ತರು ಎಲ್ಲರೂ ಸೇರಿ ಇವತ್ತು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಕೂಡ ನಾನು ಕೂಡ ಭಾಗಿಯಾಗಿದ್ದೇನೆ. ಇದೊಂದು ನನಗೂ ಒಂದು ಕೂಡ ಮಹಾಭಾಗ್ಯ ಅಂತ ಹೇಳಿ ನಾನು ಹೇಳ್ತೇನೆ.
ಪ್ರತಿಯೊಂದು ದೇವಸ್ಥಾನದಲ್ಲಿರ್ತಕ್ಕಂಥ ದೇವಸ್ಥಾನ ಮತ್ತು ಕಲ್ಯಾಣಿಗಳನ್ನು ಸಾರ್ವಜನಿಕವಾಗಿ ಭಕ್ತಾದಿಗಳೇ ಮುಂದಕ್ಕೆ ಬಂದು ಈ ಥರ ಸ್ವಚ್ಛತೆಯನ್ನು ಗೊಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಹಲವಾರು ಜನ ಬಂದು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇದು ಪೂರ್ತಿ ಮಣ್ಣು ಮುಳುಗೋಗಿ ತುಂಬ್ಕೊಂಡಿರ್ತಕ್ಕಂಥದ್ದು. ಕಲ್ಯಾಣಿ ಇದು ಆಳ ಜಾಸ್ತಿ ಇದೆ, ಆದರೆ ತುಂಬ್ಕೊಂಬಿಟ್ಟೈತೆ. ಮಣ್ಣು ತುಂಬಿರೋದ್ರಿಂದ ಎಷ್ಟು ವರ್ಷ ಆಯಿತು ಈ ಮಣ್ಣು ತುಂಬಿ, ಇವಾಗ ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಈಗ ಜೆ ಸಿ ಬಿನೂ ರೆಡಿಯಾಗಿದೆ. ಜೆ ಸಿ ಬಿಯಿಂದ ಈ ಮಣ್ಣು ತುಂಬಿರೋದನ್ನೆಲ್ಲ ಆಚೆ ತೆಗಿಬೇಕಾಗತ್ತೆ, ಹಂಗೆ ತೆಗಿಯೋಕೆ ಆಗೋದಿಲ್ಲ.
ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಸಮೀಪದಲ್ಲಿರುವ ಕೊಂಡಸಂದ್ರ ಗ್ರಾಮದಲ್ಲಿ ಅತ್ಯಂತ ಒಂದು ಪುರಾತನ ಕಾಲದಂತ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಅಂತ ಇದೆ. ಇದು ಸರಿಸುಮಾರು ಮೂರ್ ಮೂರರಿಂದ ನಾನೂರು ವರ್ಷಗಳ ಹಳೆ ದೇವಸ್ಥಾನ. ಇತ್ತೀಚೆಗೆ ಒಂದು ಕಳೆದ ಹದಿನೈದು ಇಪ್ಪತ್ತು ವರ್ಷದ ಮುಂಚೆ ಪುನರುಜ್ಜೀವನಗೊಂಡು ಅತ್ಯಂತ ಪವಿತ್ರವಾದ ಕ್ಷೇತ್ರ. ಇಲ್ಲಿ ಉದ್ಭವ ಲಿಂಗ ಇದೆ, ಜೊತೆಗೆ ಶಿವಗಣ ಆರಾಧನೆ ನಡೆಯುತ್ತೆ. ಹಿಂದೂಗಳ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ. ಈ ದೇವಸ್ಥಾನಕ್ಕೆ ಒಂದು ಗಂಡ ಹೊಂದ್ಕೊಂಡಂತೆ ಅತ್ಯಂತ ಪವಿತ್ರವಾದ ಒಂದು ಎರಡು ಕಲ್ಯಾಣಿ ಇದೆ. ಒಂದು ದೊಡ್ಡ ಕಲ್ಯಾಣಿ ಅಂತೀವಿ, ಇನ್ನೊಂದು ಚಿಕ್ಕ ಕಲ್ಯಾಣಿ ಅಂತೀವಿ. ಆ ಕಲ್ಯಾಣಿಯಲ್ಲಿ ಆ ಗಿಡ ಗಂಟೆಗಳೆಲ್ಲ ಬೆಳೆದುಕೊಂಡು ಆ ಸ್ವಚ್ಛತೆ ಇಲ್ಲಕ್ಕಂತ ಪರಿಸ್ಥಿತಿಯಲ್ಲಿದ್ದು ನಾವು ನೋಡಿದಾಗ ಆ ನಮ್ಮ ಮಿತ್ರರು ಸ್ನೇಹಿತರು ಎಲ್ಲ ಸೇರ್ಕೊಂಡು, ಅದರಲ್ಲೂ ವಿಶೇಷವಾಗಿ ಆ ಪತ್ರಕರ್ತ ಮಿತ್ರರಾದ ಕೆಂಪೇಗೌಡರ ಸಾರಥ್ಯದಲ್ಲಿ ಒಂದು ಕರೆ ಕೊಟ್ವಿ. ಎಲ್ಲರೂ ದಯವಿಟ್ಟು ಒಂದಿನ ನಮ್ಮ ದೇವಸ್ಥಾನಗಳ ನಮ್ಮ ಒಡೆ ಧರ್ಮದ ಕಾರ್ಯಗಳಲ್ಲಿ ನಾವೆಲ್ಲ ತೊಡಗಿಸ್ಕೊಂಡ್ರೆ ಇನ್ನೊಬ್ರಿಗೆ ಮಾದರಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಆ ನಮ್ಮ ದೇವಸ್ಥಾನಗಳು ನಮ್ಮ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳಿ ನಮ್ಮ ಸ್ನೇಹಿತರಿಗೆಲ್ಲ ಕರೆ ಕೊಟ್ಟು ಒಂದು ಸ್ವಚ್ಛತಾ ಕಾರ್ಯಕ್ಕೆ ತಾವೆಲ್ಲ ಬರಬೇಕು ಅಂತ ಕರೆ ಕೊಟ್ಟಾಗ ಕೆಂಪೇಗೌಡರು ಸೇರ್ಕೊಂಡು ನೀವು ನೋಡ್ಬೋದು ಮುಂಜಾನೆಯಿಂದ ನಾವು ಇಲ್ಲಿ ಕಲ್ಯಾಣಿಯ ದೊಡ್ಡ ಕಲ್ಯಾಣಿಯ ಸ್ವಚ್ಛತಾ ಕಾರ್ಯದಲ್ಲಿ ಕೈಗೊಂಡಿದ್ದೀವಿ. ಇದೇ ತರ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕು, ಅದರಲ್ಲೂ ವಿಶೇಷವಾಗಿ ತೂಬಗೆರೆ ಹೋಬಳಿಯಲ್ಲಿ ನೆಲೆಸಿರ್ತಕ್ಕಂಥ ಪುರಾತನ ದೇವಸ್ಥಾನಗಳ ಸ್ವಚ್ಛತೆಯಲ್ಲಿ ಶ್ರಮದಾನ ಮಾಡುವ ಮೂಲಕ ಶ್ರಮೇವ ಜೀವನ ಅಂತ ಹೇಳ್ತಾರೆ. ಆ ಆ ಒಂದು ಉದ್ದೇಶದಿಂದ ನಾವು ವಾರಾಂತ್ಯದಲ್ಲಿ ಒಂದು ಎರಡು ದಿನ ಮೂರವರು ಬೆಳಗ್ಗೆ ಎರಡರಿಂದ ಮೂರು ಗಂಟೆ ಕಾಲ ಶ್ರಮ ಸ್ನಾನ ಮಾಡಿ ಆ ನಮ್ಮ ದೇವಸ್ಥಾನಗಳ ರಕ್ಷಣೆ, ಅದ್ರ ಜೊತೆಗೆ ಒಂದು ಧರ್ಮದ ಕಾರ್ಯ, ಸಮಾಜಕ್ಕೂ ಒಳ್ಳೆ ಸಂದೇಶ, ಪ್ರಕೃತಿಗೂ ಸಮತೋಲನ ಆಗುತ್ತೆ. ಹಾಗಾಗಿ ಒಟ್ಟಾರೆ ಎಲ್ಲ ಆ ಅಂಗಲ್ಗಳಲ್ಲಿ ನೋಡಿದ್ರು ಇದೊಂದು ಸಮಾಜಮುಖಿ ಕಾರ್ಯಕ್ರಮ. ಆದ್ರಿಂದ ನಾವು ಸಹ ನಮ್ಮ ಸ್ನೇಹಿತರು ವಿಶೇಷವಾಗಿ ಬಂದು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡ್ಕೊಂಡಿದ್ದೀವಿ. ತಮ್ಮ ಮೂಲಕ ನಾನು ಕೇಳ್ಕೊತೀನಿ, ದಯವಿಟ್ಟು ಸರ್ಕಾರಗಳು ಆ ಸಂಸ್ಥೆಗಳಿಗೆ ಹೊಣೆ ಹೊರಿಸ್ಬೇಡಿ. ತಮ್ಮದು ಸಂವಿಧಾನದ ಮೂಲಭೂತ ಕರ್ತವ್ಯದ ಪ್ರಕಾರ ಸಮಾಜದ ರಕ್ಷಣೆ, ಪರಿಸರದ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿರುತ್ತೆ. ಆದ್ರಿಂದ ನಾನು ನನ್ನ ಸ್ನೇಹಿತರು, ನನ್ನ ಸಮಾಜದ ಎಲ್ಲ ಹಿಂದೂ ಸಮಾಜದ ಬಂಧುಗಳಲ್ಲಿ ಹಾಗೂ ವಿಶೇಷವಾಗಿ ಎಲ್ಲರೂ ಸಹ ಪರಿಸರ ಎಲ್ಲರಿಗೂ ಸೇರಿದ್ದು ಎಲ್ಲರ ಹತ್ರ ಮನವಿ ಮಾಡ್ಕೊತೀನಿ. ತಮ್ಮ ತಮ್ಮ ಊರುಗಳಲ್ಲಿರುವ ದೇವಸ್ಥಾನಗಳಾಗಿರ್ಬೋದು, ಗುಡಿಗೋಪುರಗಳಿರ್ಬೋದು, ಮ ಮಸೀದಿ ಮಂದಿರಗಳಿರ್ಬೋದು, ಚರ್ಚ್ಗಳಿರ್ಬೋದು, ಯಾವುದೇ ರೀತಿಯ ನಮ್ಮೆಲ್ಲರ ಸಾರ್ವಜನಿಕ ಆಸ್ತಿಯನ್ನ ನಾವೆಲ್ಲರೂ ಸೇರಿದ್ರೆ ರಕ್ಷಣೆ ಮಾಡ್ಕೊಳ್ಬೋದು. ಸರ್ಕಾರಗಳು ಅವರವ್ರ ಕಾರ್ಯಕ್ರಮ ಮಾಡ್ತಾ ಇರ್ತವೆ, ಆದ್ರೆ ಎಲ್ಲವೂ ಸಹ ಸರ್ಕಾರವೇ ಮಾಡ್ಬೇಕಾಗಿಂತಿಲ್ಲ. ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ನಾವು ಮಾಡಿದ್ರೆ ಒಳ್ಳೆಯದಾಗತ್ತೆ, ಗ್ರಾಮಕ್ಕೆ ಸ್ವಚ್ಛತೆ ಬರುತ್ತೆ, ಅದರಿಂದ ಗ್ರಾಮದಲ್ಲಿ ಒಳ್ಳೆ ವಾತಾವರಣ ಸಿಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಬಂದಿರತಕ್ಕಂಥ ಎಲ್ಲ ನನ್ನ ತಾಲೂಕಿನ ಎಲ್ಲ ಮುಖಂಡರುಗಳು, ಅಣ್ಣ ತಮ್ಮಂದಿರು, ಸ್ನೇಹಿತರು ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಸಹ ತೂಬಗೆರೆ ಜನತೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.
ಭಾರತ ಕಂಡ ಅದ್ಭುತ ನಾಯಕರಲ್ಲಿ ಒಬ್ಬರಾಗಿರುವಂಥ ಭಾರತದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ಅವರ ಪ್ರಾ ಪಾಕ್ಷಿಕ ಕಾರ್ಯಕ್ರಮದ ಅಂಗವಾಗಿ ಇವತ್ತಿನ ದಿನ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಕೊಂಡಸಂದ್ರ ಗ್ರಾಮದ ವಿಶ್ವವಿಖ್ಯಾತ ಟೆಂ ದೇವಸ್ಥಾನವಾಗಿರುವಂಥ ಕಾಶಿ ವಿಶ್ವನಾಥ ದೇವಸ್ಥಾನದ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಬಿ ಜೆ ಪಿ ಕಾರ್ಯಕರ್ತರು, ತೂಬಗೆರೆ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ನಮ್ಮ ದೊಡ್ಡಬಳ್ಳಾಪುರ ದೇವಸ್ಥಾನದ ಸ್ವಚ್ಛತಾ ಕಾರ್ಯಕ್ರಮದ ಸಮಿತಿ ಅಂತ ಏನು ಮಾಡ್ಕೊಂಡಿದ್ದಾರೆ ನಮ್ಮ ಆರ್ ಎಸ್ ಎಸ್ ಮತ್ತು ಅವರ ತಂಡದವರು. ಇವತ್ತಿನ ದಿನ ದೊಡ್ಡಬಳ್ಳಾಪುರ ತೂಬಗೆರೆ ಹೋಬಳಿ ಕೊಂಡಸಂದ್ರ ಗ್ರಾಮದ ಕಾಶಿ ವಿಶ್ವನಾಥ ಟೆಂಪಲ್ನ ಕಲ್ಯಾಣಿ ಮತ್ತು ದೇವಸ್ಥಾನ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಅದ್ಭುತವಾದ ಕಾರ್ಯಕ್ರಮ. ಇವತ್ತು ನೋಡಿ, ಪುರಾತನ ಟೆಂಪಲ್ನಲ್ಲಿ ಎಷ್ಟೊಂದು ಗಲೀಜಾಗಿ ಬೆಳ್ಕೊಂಡಿತ್ತು, ಇದನ್ನೆಲ್ಲ ಕ್ಲೀನ್ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಸುಮಾರು ಇವತ್ತು ಇವಾಗ ತನಕ ಸ್ಟಾರ್ಟ್ ಆಗಿದೆ. ಸುಮಾರು ಒಂದು ಮುನ್ನೂರಿಂದ ನಾನ್ನೂರು ಜನ ಕಾರ್ಯಕರ್ತರು ಮತ್ತೆ ಆರ್ ಎಸ್ ಎಸ್ ಸೈನಿಕರು ಮತ್ತೆ ಆ ಥರ ಏನೂ ಇಲ್ಲ, ನಮ್ಮ ತೂಬಗೆರೆ ಗ್ರಾಮಸ್ಥರ ಸೇರ್ಕೊಂಡು ಏನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿ.
ನಾವು ಒಂದು ಕನಸಿನೊಂದಿಗೆ, ಅಂದ್ರೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ದೇವಾಲಯಗಳ ಸ್ವಚ್ಛ ಸಮಿತಿ ಅಂತಂತನ್ಬಿಟ್ಟಿದ್ದು ಒಂದು ತಂಡ ಕಟ್ಕೊಂಡಿದ್ವಿ. ನಮ್ಮ ಉದ್ದೇಶ ಎಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ಭಾಗದಲ್ಲಿ ಒಂದು ಈ ರೀತಿ ಯಾವ ಕೊಳಚೆ ಆಗಿರೋಂಥದ್ದಾಗಿರ್ಬೋದು, ಗಿಡ ಗಂಟೆಗಳು ಬೆಳ್ಕೊಂಡಿರೋಂಥ ದೇವಸ್ಥಾನಗಳನ್ನಾಗಿರ್ಬೋದು ಸ್ವಚ್ಛ ಮಾಡೋದು ನಮ್ಮ ಕರ್ತವ್ಯ ಆಗಿರ್ತದೆ. ಅದೇ ನಿಟ್ಟಿನಲ್ಲಿ ಇವತ್ತು ಕೊಂಡಸಂದ್ರ ತೂಬಗೆರೆ ಕೊಂಡಸಂದ್ರ ಹತ್ರ ಇರೋಂಥ ಕಾಶಿ ವಿಶ್ವನಾಥ ದೇವಸ್ಥಾನದ ಸ್ವಚ್ಛತೆ ಮಾಡಬೇಕು ಅಂತಂತ ಬಂದಿದ್ದೀವಿ. ಆಕ್ಚುಲಿ ನಮ್ಮ ಹುಡುಗರು ಎಲ್ಲಾರು ಸ್ವಚ್ಛತೆ ಮಾಡ್ತಾ ಇದ್ದಾರೆ. ಇದರಲ್ಲಿ ತೂಬಗೆರೆ ಬಿಜೆಪಿಯವರು, ಜೆ ಡಿ ಎಸ್ ಹುಡುಗರು ಎಲ್ಲಾರು ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ಇಲ್ಲಿ ತೂಬಗೆರೆಯವರು ಬಿಜೆಪಿ ವತಿಯಿಂದ ಒಂದು ಗಿಡ ನೆಡಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿ ಸ್ವಚ್ಛತೆ ಕೈ ಜೋಡಿಸ್ಬಿಟ್ಟು ನಂತರ ಗಿಡ ನೆಡಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಮ್ಮ ಉದ್ದೇಶ, ನೀವು ನಾವು ನಿಮ್ಮಲ್ಲಿ ಕೇಳ್ಕೊಳೋದು ಒಂದೇ, ದೇವನಹಳ್ಳಿ ಅಥವಾ ದೊಡ್ಡಬಳ್ಳಾಪುರ ತಾಲೂಕಿನ ಯಾವುದೇ ದೇವಸ್ಥಾನ ಗಿಡಗಂಟೆಗಳಿಂದ ಕೂಡಿದ್ರೆ ನೀವು ನಮ್ಮ ಜೊತೆ ಕೈ ಜೋಡಿಸಿ, ನಾವು ನಿಮ್ಮ ಜೊತೆ ಕೈ ಜೋಡಿ ಇದು ಜೊತೆ ಸೇರ್ಕೊಂಡು ದೇವಾಲಯದ ಸ್ವಚ್ಛ ಕಾರ್ಯವನ್ನ ಮಾಡೋದಕ್ಕೆ ಮುಂದಾಗಿರ್ತೀವಿ. ನಿಮ್ಮ ಕಡೆ ನಮ್ಮ ನಾವು ನಿಮ್ಮ ಕಡೆಯಿಂದ ಬಯಸೋದು ಇನ್ನೇನು ಅಲ್ಲ, ಶ್ರಮದಾನ ಅಷ್ಟೇ, ಹೊರತಾಗಿ ಇನ್ನೇನೂ ಅಲ್ಲ. ನಮ್ಮ ಜೊತೆ ಬನ್ನಿ, ಕೈ ಜೋಡಿಸಿ ದೇವಾಲಯಗಳನ್ನ ಸ್ವಚ್ಛತಾ ಸ್ವಚ್ಛತೆ ಮಾಡೋಣ. ಅದೊಂದೇ ನಮ್ಮ ಉದ್ದೇಶ ಆಗೈತೆ ಹೊರತಾಗಿ ನಿಮ್ಮ ಕಡೆಯಿಂದ ನಾವು ಯಾವುದೇ ಒಂದು ಬೇರೆ ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಳಲ್ವಾ. ಅದು ಈ ನಿಮ್ಮಲ್ಲಿ ಕೇಳ್ಕೊಳೋದು ಯಾವುದೇ ದೇವಸ್ಥಾನ ಆಗಿರ್ಬೋದು, ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರ ಭಾಗದಲ್ಲಿ, ದಯವಿಟ್ಟು ನಮ್ಗೆ ತಿಳಿಸಿ.